belagavi ಜಿಲ್ಲೆಯ savadatti ತಾಲೂಕಿನ ವಿವಿಧ ಗ್ರಾಮಗಳಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಕೃಷಿ ವಿಜ್ಞಾನಿಗಳು ರೈತರಿಗೆ ಮುಂಗಾರು ಬೆಳೆ ಸೇರಿದಂತೆ ಹಲವು ಮಾಹಿತಿಗಳನ್ನು ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಜಗದೀಶ್ ಹಿರೇಮಠ್, ಬೀಜೋಪಚಾರ, ಜೈವಿಕ ಕೀಟನಾಶಕಗಳು ಸೇರಿ ಹಲವು ಉಪಯುಕ್ತ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು. ಮತ್ತೋರ್ವ ರೈತ ಮಾತನಾಡಿ, ಕಬ್ಬು ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ತಜ್ಞರು ಮಾಹಿತಿ ನೀಡಿದರು ಎಂದು ಸಂತಸ ವ್ಯಕ್ತಪಡಿಸಿದರು. ಇಫ್ಕೋ ಸಂಸ್ಥೆಯ ಕ್ಷೇತ್ರಾಧಿಕಾರಿ ನವೀನ್ ಪಾಟೀಲ್ ರವರು ಮಾತನಾಡುತ್ತಾ, ಕೀಟಬಾಧೆ ಹತೋಟಿ, ಬೆಳೆಗಳ ವಿವಿಧ ಹಂತದಲ್ಲಿ ಜೈವಿಕ ರಸಗೊಬ್ಬರ ಬಳಕೆ ಕುರಿತು ಮಾಹಿತಿ ನೀಡಲಾಗಿದೆ. ತಂತ್ರಜ್ಞಾನ ಆಧಾರಿತ ಕೃಷಿ ವಿಧಾನದಿಂದ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಎಂದು ತಿಳಿಸಿದರು.
ಮುಖ್ಯಸ್ಥರು ತಿಳಿಸಿದ್ದಾರೆ. ಇದೀಗ ಈ ಕಾರ್ಯಕ್ರಮವನ್ನು ನಾವು
ಇನ್ನೂ ಮಳೆಗಾಲಕ್ಕರ.
ಚಲೋ ಐತೈತಿ ಅಥವಾ ನೀವು ನಮ್ಗೆ ಕೇಳ್ತೀರಿ.
ಅಂದ್ರೆ ಬಹಳಷ್ಟು ಬೆಳೆಗಳು ನೀವು ಯಥೇಚ್ಛವಾಗಿ ಬೆಳೆದಿದ್ದಾದ್ರೆ ನೀವು ಏನು ಮಾಡ್ಬೇಕು?
ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವು ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಎಲ್ಲ ವಿಜ್ಞಾನಿಗಳ ತಂಡ ಆಗಮಿಸಿ ಬೀಜೋಪಚಾರ ಹಾಗೂ ಜೈವಿಕ ಪೀಡನಾಶಕಗಳ ಬಗ್ಗೆ ನಮ್ಮ ಗ್ರಾಮದ ರೈತರಿಗೆ ಸಮಗ್ರ ಮಾಹಿತಿಯನ್ನು ಒದಗಿಸಿಕೊಟ್ಟರು.
ಕಬ್ಬಿನ ಬಗ್ಗೆ, ಕಬ್ಬಿನ ಡೊಳ್ಳೆ ಹುಳುವ ನಿರ್ವಹಣೆ ಹಾಗೂ ಬೀಜೋಪಚಾರ ಮತ್ತು ಇತರೆ ಕಬ್ಬಿನಲ್ಲಿ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಕೃಷಿ ಸಂಕಲ್ಪ ಅಭಿಯಾನವನ್ನು ಇವತ್ತು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ನಮ್ಮ ಗ್ರಾಮದ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬೆಳೆಯುವ ವಿವಿಧ ಹಂತಗಳಲ್ಲಿ ಯಾವ ತರ ರಸಗೊಬ್ಬರಗಳನ್ನು ನೀಡಬೇಕು, ಯಾವ ತರಹದ ಕೀಟ ಬಾಧೆಗಳನ್ನು ಹತೋಟಿ ಮಾಡಬೇಕು ಅಂತ ಹೇಳಿ ಕೃಷಿ ಇಲಾಖೆಯ ಹಾಗೂ ಮತ್ತಿಕೊಪ್ಪ KLE KVK ವಿಜ್ಞಾನಿಗಳ ತಂಡದೊಂದಿಗೆ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ. DAP ಗೊಬ್ಬರ ಬದಲಾಗಿ ನಾವು ವಿವಿಧ ಸಂಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಿದರೆ ಅವರು ಕಾಳ ಕಟ್ಟುವ ಹಂತ ಆಯಿತು, ಮತ್ತೆ ಬೆಳೆಯ ವಿವಿಧ ಹಂತಗಳಲ್ಲಿ ಬೆಳೆ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಒಂದು ಅಭಿಯಾನದಲ್ಲಿ ತಿಳಿಸ್ಕೊಟ್ಟಿದ್ವಿ.